ಗಾಯಕ sonu nigam ವಿರುದ್ಧ ದೂರು. ಕನ್ನಡ ಕನ್ನಡ ಎಂದಿದ್ಕೆ ಪಹಲ್ಗಾಮ್ ದಾಳಿ ಆಯಿತು. ವಿವಾದದ ಕಿಡಿ ಹೊತ್ತಿಸಿರುವಂತ sonu nigam. sonu nigam ವಿರುದ್ಧ ಕನ್ನಡ ರಕ್ಷಣಾ ವೇದಿಕೆ ದೂರು ಕೊಡ್ತಾ ಇದೆ. ಬೆಂಗಳೂರಿನ avalahalli police ಠಾಣೆಗೆ ದೂರನ್ನ ನೀಡಲಾಗಿದೆ. ಇದೊಂಥರ ತಿಮುರು ಅಂತ ಅಂತಾರಲ್ಲ, ಆ ಥರ ಹೆಚ್ಚಾಗಿರೋದು ದುರಹಂಕಾರ. ನಾವು ಕರ್ನಾಟಕದವ್ರಿಗೆ ಏನು ಹೇಳಿ ತಪ್ಪು ಮಾಡ್ತೀವಿ? ಯಾರೇ ಬರಲಿ ಬಗೆದು ಬಗೆದು ಪ್ರೀತಿ ಕೊಡ್ತೀವಿ. ಈ ಪ್ರೀತಿ ಧಾರೆ ಎರೆದಷ್ಟು ಇವ್ರುಗಳು ನಮಗೆ ವಾಪಸ್ ಕಚ್ಚಕ್ಕೆ ಶುರು ಮಾಡ್ತಾರೆ. ಇಲ್ಲಾಗಿರೋದು ಹಾಗೆ. sonu nigam ಅಂತ ಅಂದರೆ ವಿಪರೀತ ಪ್ರೀತಿ, ಅವರ ಟ್ಯಾಲೆಂಟ್ ಬಗ್ಗೆ ಇಲ್ಲಿ ಮಾತಾಡೋಕ್ಕಾಗಲ್ಲ. ಆದರೆ ವರ್ತನೆ ಇದೆಯಲ್ಲ, ಇದನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬ ಜವಾಬ್ದಾರಿಯುತ ಗಾಯಕ ಅವರು, ಅನುಭವ ಇದೆ. ವೇದಿಕೆ ಹತ್ತುತ್ತೀರಾ ಅಂತಂದರೆ ಏನು ಮಾತಾಡ್ತೀರಾ, ಹೆಂಗಿರ್ತೀರಾ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಕನ್ನಡ ಕನ್ನಡ ಅಂದಕ್ಕೆ ಪಹಲ್ಗಾಮಲ್ಲಿ ದಾಳಿ ಆಯ್ತಂತೆ, ಅದು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಅಲ್ಲಿ ನೀನು ಯಾವ ಲ್ಯಾಂಗ್ವೇಜ್ ಮಾತಾಡ್ತೀಯ ಅಂತ ಕೇಳಿ ಹತ್ಯೆ ಮಾಡಿದ್ರು ಅಥವಾ ಏನು ಉದ್ದೇಶ ಇಟ್ಕೊಂಡು ಇದನ್ನು ಹೇಳಿದ್ರು? ಹಾಗಿದ್ರೆ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರಿತಾ ಇದ್ದೀರಾ ನೀವು? ಏನು ಅರ್ಥ, ಏನು ಇದರಿಂದ ಏನು ಸಾಧಿಸಕ್ಕೆ ಹೊರಟಿದ್ದೀರಾ? ನಿಮ್ಮ ಕೈಲಿ ಆಗತ್ತಾ ಕನ್ನಡದಲ್ಲಿ ಹಾಡು ಹೇಳೋದಕ್ಕೆ ಹೇಳಿ, ಇಲ್ಲ ಕರ್ನಾಟಕದ ಯಾವುದೇ ಕಾರ್ಯಕ್ರಮಗಳನ್ನು ಒಪ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹತ್ರ ಪುಕ್ಷಟ್ಟೆ ಅಂತೂ ಯಾರು ಹಾಡು ಹೇಳಿಸ್ಕೊಳ್ತಾ ಇಲ್ವೇ? ಅದಕ್ಕೆ ತಕ್ಕಂಗೆನೆ ದುಡ್ಡು ತಗೊಂತ ಇದ್ದೀರಾ ತಾನೆ? ಯಾರಾದರೂ ಕರ್ನಾಟಕದವರು ಅಯ್ಯೋ sonu nigam ಬನ್ನಿ, ನಮ್ಮ ಹತ್ರ ಕಾಸೇ ಇಲ್ಲ, ಫ್ರೀ ಹಾಡು ಹೇಳ್ಕೊಡಿ ಅಂತ ಯಾರಾದರೂ ನಿಮ್ಮನ್ನ ಕುತ್ತಿಗೆ ಹಿಡ್ಕೊಂಡು ದಬ್ಕೊಂಡು ಎಳ್ಕೊಂಡು ಕರ್ಕೊಂಡು ಬಂದಿಲ್ಲ ಸ್ಟೇಜ್ ಮೇಲೆ ಹತ್ತು ನಿಲ್ಸಿದ್ರಾ? ಇಲ್ಲ ಅಲ್ಲ. ಬರೋದ್ಕಿಂತ ಮುಂಚೆನೇ ಎಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳ್ಕೊಂಡು ಮಾತಾಡ್ಕೊಂಡೇ ಬಂದಿದ್ದೀರಾ ಅಲ್ವಾ? ಅಂದಮೇಲೆ ಡಿಮ್ಯಾಂಡ್ ಮಾಡ್ತಾರೆ ಅಂತಂದರೆ ನಿಮಗೆ ಹಾಡೋಕ್ಕಾಗತ್ತೆ ಅಂದರೆ ಹಾಡಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡದ ಹಾಡು ಹೇಳಿ ಅಂತ ಕೇಳಿದ್ದು ಪ್ರೀತಿಯಿಂದ. ಅದ್ಭುತವಾಗಿ ಹಾಡು ಹೇಳ್ತೀರಾ, ಕನ್ನಡ ಬರದೇ ಇದ್ರೂ ಬರೆಯೋಕ್ಕೆ ಬರದೇ ಇದ್ರೂ ಕನ್ನಡದ ಹಾಡುಗಳನ್ನು ತುಂಬ ಚೆನ್ನಾಗಿ ಹೇಳ್ತೀರಾ ಅಂತ ಆ ಪ್ರೀತಿ, ಆ ಗೌರವ, ಆ ವಿಶ್ವಾಸ ಅನ್ನೋ ಕಾರಣಕ್ಕೆ ಕೇಳಿರ್ತಾರೆ. ಅದಕ್ಕೆ ಯಾಕೆ ದಾಳಿ ಆಗತ್ತೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, sonu nigam ಅವರ ಒಂದು ಸ್ಟೇಟ್ಮೆಂಟ್ ಈಗ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಈಗ ಕಂಪ್ಲೇಂಟನ್ನು ಕೂಡ ಕೊಡಲಾಗಿದೆ. ಇದು ಯಾವ ಥರದ್ದು ಕಂಪ್ಲೇಂಟ್ ಆಗತ್ತೆ, ಹೇಗೆ ಅಂತ? ಓಕೆ, ಸಂಪರ್ಕ ಕಡಿತ ಆಗಿದೆ. ಎಸ್ ನೋಡಿ, ವಿವಾದದ ಕಿಡಿ ಹೊತ್ತಿಸ್ತಾ ಇದೆ sonu nigam ಅವರ ಈ ಸ್ಟೇಟ್ಮೆಂಟ್. ಇದೀಗ ಕೇಸ್ಗಳು ದಾಖಲಾಗ್ತಾ ಇದೆ. karnataka rakshana vedike ಕಡೆಯಿಂದಲೂ ಕೂಡ ಇದೀಗ ಕೇಸನ್ನ ದಾಖಲಿಸಲಾಗ್ತಾ ಇದೆ. ಮತ್ತು ಇವರಿಗೆ ಯಾವುದೇ ಕನ್ನಡ ಹಾಡುಗಳನ್ನು ಹಾಡೋದಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗ್ತಿದೆ. ಆ್ಯಕ್ಚುಲ್ ಆಗಿ ನಮ್ಮ ಕನ್ನಡಿಗರಿಗೆ ಇದಾಗಬೇಕು. ಯಾಕೆ ಹೇಳಿ? ಯಾಕೆ ಕನ್ನಡದಲ್ಲಿ ಅದ್ಭುತವಾಗಿ ಹಾಡು ಹೇಳುವಂಥ ಗಾಯಕರು ಇಲ್ವಾ? ಹಾಗಿದ್ರೆ ಅವ್ರಿಗೆ ಅವಕಾಶ ಕೊಡ್ಬಹುದಲ್ವಾ? ಯಾಕೆ ಪಕ್ಕದ ರಾಜ್ಯದಿಂದ ಕರ್ಕೊಂಡು ಬಂದು ಈ ಥರ ಉಗ್ಗಿಸ್ಕೋಬೇಕು ಹೇಳಿ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, sonu nigam ಅವರ ಒಂದು ಸ್ಟೇಟ್ಮೆಂಟ್ ಇದೀಗ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸೊ ಕೇಸಸ್ಗಳು ಕೂಡ ದಾಖಲಾಗ್ತಾ ಇದೆ. ಯಾವ ಸೆಷನ್ಗಳ ಅಡಿಯಲ್ಲಿ ಕೇಸ್ಗಳು ದಾಖಲಾಗ್ತಾ ಇದೆ?
ನೀತಿ ಏನು sonu nigam ಹೇಳಿಕೆ ಏನಿತ್ತು, ಈ ಹೇಳಿಕೆಯನ್ನು ಆಧಾರವಾಗಿ ಇಟ್ಕೊಂಡು ತೀವ್ರವಾಗಿ ಕರ್ನಾಟಕದಲ್ಲಿ ಅವರ ವಿರುದ್ಧ ಖಂಡನೆಗೆ ಒಳಗಾಗ್ತಾ ಇರುವಂತದ್ದು. ಇತ್ತೀಚೆಗೆ ಏನು avalahalli police ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಈಸ್ಟ್ ಪಾಯಿಂಟ್ ಕಾಲೇಜ್ ಏನಿದೆ, ಆ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರುತ್ತೆ. ಈ ಕಾರ್ಯಕ್ರಮಕ್ಕೆ ಬಂದಂತ sonu nigam ಹಾಡನ್ನ ಹಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಕನ್ನಡ ಹಾಡುಗಳನ್ನ ಹಾಡುವಂತೆ ಮನವಿಯನ್ನ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅದನ್ನೇ ವಿಚಾರವಾಗಿ ಇಟ್ಕೊಂಡು sonu nigam ಕನ್ನಡದಿಂದಲೇ ಏನು ಪಹಲ್ಗಾಮ್ ಇರ್ಬೋದು, ಅಲ್ಲಿಂದ ಇದುವರೆಗೂ ಕೂಡ ಅಟ್ಯಾಕ್ ಆಗಿದೆ ಅನ್ನೋ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಹೇಳಿಕೆಗಳನ್ನ ಕೊಡುವಂಥದ್ದು. ಈ ಸಂಬಂಧ ಈಗಾಗಲೇ ಸಾಕಷ್ಟು ಜನ sonu nigam ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ sonu nigam ಏನಿದ್ರೆ ಈತನಿಗೆ ಎಲ್ಲೂ ಕೂಡ ಹಿಂದಿಯಲ್ಲಿ ಆತನಿಗೆ ಒಂದು ಕಿಂಚಿತ್ ಅವಕಾಶಗಳು ಕೂಡ ನೆಟ್ಟಗೆ ಇರ್ಲಿಲ್ಲ. ಆತನಿಗೆ ಅವಕಾಶ ಕೊಟ್ಟಿದೆ ಕನ್ನಡ ಇಂಡಸ್ಟ್ರಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಆತನ ಸಾಕಷ್ಟು ಹೆಸರು ಮಾಡ್ಲಿಕ್ಕೆ ಮತ್ತು ಆತನ ಬೆಳೆಸಿದವರು ಕೂಡ ಕನ್ನಡಿಗರೇ. ಆದ್ರೆ ಇಂಥ ಕಾರ್ಯಕ್ರಮ ನಡೆದಾಗ, ಕರ್ನಾಟಕದಲ್ಲಿ ನಡೆದಾಗ ಸಾಮಾನ್ಯವಾಗಿ ಕನ್ನಡ ಹಾಡುಗಳನ್ನ ಹಾಡಿ ಅಂತ ಕೇಳುವಂಥದ್ದು ಸಾಮಾನ್ಯ. ಸೊ ಈಗ ಕೇಳಿದಂತ ಸಂದರ್ಭದಲ್ಲಿ ಈತ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಆತನನ್ನ ಬ್ಯಾನ್ ಮಾಡಬೇಕು ಮತ್ತು ಆತನ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಇದು ಭಾಷಾ ಭಾಷೆ ನಡುವೆ ಮತ್ತು ತಂದಿಕ್ಕುವಂತ ದ್ವೇಷವನ್ನು ಹುಟ್ಟಾಕುವಂತ ಹೇಳಿಕೆ ಆಗಿದೆ. ಹೀಗಾಗಿ sonu nigam ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ karnataka rakshana vedike ಘಟಕದಿಂದ ಈಗಾಗಲೇ ಏನು ಜಿಲ್ಲಾ ಘಟಕದ ಅಧ್ಯಕ್ಷ ಆಗಿರ್ತ ಧನರಾಜ್ ಅವರಿಂದ ದೂರನ್ನ ಕೊಟ್ಟಿರುವಂತದ್ದು. ಸದ್ಯ ದೂರನ್ನ ಸ್ವೀಕರಿಸುವಂತ ಪೊಲೀಸರು ಆತನ ವಿರುದ್ಧ ಏನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನು ನಡೆಸಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಏನು ಕ್ರಮವನ್ನು ಕೈಗೊಳ್ತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಸದ್ಯ ಆತನ ವಿರುದ್ಧ ದೂರನ್ನು ನೀಡಿರುವಂತದ್ದು, ದೂರನ್ನ ದಾಖಲು ಮಾಡ್ಕೊಳ್ತಾರ ಪೊಲೀಸರು, ಆತನ ಏನು ಕಠಿಣ ಕ್ರಮ ಕೈಗೊಳ್ತಾರೆ ಅನ್ನೋದು ಮುಂದೆ ಇರುವಂತ ಪ್ರಶ್ನೆ. ಆದ್ರೆ ಈ ರೀತಿಯಾಗಿ ಕ್ಷುಲ್ಲಕ ಹೇಳಿಕೆಗಳನ್ನ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಮುಂದಿನ ದಿನಗಳಲ್ಲಿ ಆತನನ್ನ ಕರ್ನಾಟಕದಲ್ಲಿ ಯಾವುದೇ ಕಾರ್ಯಕ್ರಮಗಳು ಕೂಡ ಆತನನ್ನ ಕರಿಬಾರ್ದು ಮತ್ತು ಆತನನ್ನ ಬ್ಯಾನ್ ಮಾಡಬೇಕು. ಈತ ಆಗಿದ್ರೆ ಬೆಳೆದಿದ್ದು ಕನ್ನಡದಲ್ಲಿ, ಆದ್ರೆ ಕನ್ನಡ ವಿರೋಧಿ ರೀತಿ ಮಾತನಾಡ್ತಾ ಇದ್ದಾನೆ. ಹೀಗಾಗಿ ಈತನಿಗೆ ಮುಂದಿನ ದಿನಗಳ ಅವಕಾಶಗಳನ್ನು ಕೊಡಬಾರ್ದು. ಯಾರೇ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಾಗಿದ್ರು ಇಲ್ಲಿನ ಸ್ಥಳೀಯರನ್ನ ಕರೆಸಿ ಇಲ್ಲಿಯವರಿಗೆ ಅವಕಾಶಗಳನ್ನು ಕೊಡಿ. ಮುಂದಿನ ದಿನಗಳು ಯಾರು ಈ ತರದವ್ರನ್ನ ಕರೆಸಬಾರ್ದು. ಕರೆದ್ರೆ ಬಂದ್ರೆ ಆತ ಮತ್ತೆ ಪುನಃ ಏನಾದ್ರು ಕರ್ನಾಟಕಕ್ಕೆ ಆತನ ವಿರುದ್ಧ ಕಠಿಣವಾದ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.